ಕಾಶ್ಮೀರದಲ್ಲಿ ಭಯೋತ್ಪಾದಕರ ಸಂಹಾರ ಶುರುವಾಗಿದೆ. ಈಗ ಡ್ರೋನ್ ಮುಖೇನ ಹುಡುಕಿ ಹುಡುಕಿ ಸಂಹಾರವನ್ನ ಮಾಡಲಾಗ್ತಾ ಇದೆ. ಡ್ರೋನ್ ಮುಖೇನ ಉಗ್ರರನ್ನ ಹುಡುಕಿ ಸಂಹಾರ ಮಾಡಲಾಗ್ತಾ ಇದೆ. ಸಾಯುವ ಮೊದಲು ತಾಯಿಗೆ ವಿಡಿಯೋ ಕಾಲ್. ಭಯೋತ್ಪಾದಕ ಅಮೀರ್ ನಜೀರ್ ವಾನಿಯಿಂದ ಅವರ ತಾಯಿಗೆ ವಿಡಿಯೋ ಕಾಲ್ ಮಾಡಲಾಗಿದೆ. ಸುಮ್ಮನೆ ಶರಣಾಗಿ ಬಿಡುವಂತ ತಾಯಿ ಆ ಅಮೀರ್ಗೆ ಬೇಡಿಕೆಯನ್ನ ಇಡ್ತಾಳೆ. ಇವತ್ತು ಬೆಳಗ್ಗೆ ತನ್ನ ತಾಯಿಗೆ ವಿಡಿಯೋ ಕಾಲ್ ಮಾಡಿದ್ನಂತೆ ಈ ವಾನಿ, Ameer Wani. A K forty seven ಕೈಯಲ್ಲಿ ಹಿಡಿದುಕೊಂಡೇ ಕರೆ ಮಾಡಿದ್ದ ವಾನಿ ಉಗ್ರ ಆಯ್ತ. ಭದ್ರತಾ ಪಡೆಗೆ ಶರಣಾಗ್ಬಿಡು ಅಂತ ಹೇಳಿ ಆತನ ತಾಯಿ ಆತನಿಗೆ ಮನವಿ ಮಾಡಿಕೊಳ್ತಾಳೆ. ಕಾಶ್ಮೀರದಲ್ಲಿ ಭಯೋತ್ಪಾದಕರ ಸಂಹಾರ ಶುರುವಾಗಿದೆ, ಗಮನಿಸ್ತಾ ಇದ್ದೀವಿ. ಈ ಉಗ್ರರಿಗೆ ಮನೆ ಮಠ ಏನೂ ಇರಲ್ವೇನೋ ಅಂತ ಅನ್ಕೊಳ್ಬಹುದು, ಆದ್ರೆ ಆತನಿಗೂ ಕೂಡ ಒಬ್ಬ ತಂದೆ ತಾಯಿ ಸಂಬಂಧಿಕರು ಎಲ್ಲರೂ ಇರ್ತಾರೆ. ನೋಡಿ, ಈಗ ಒಬ್ಬ ಉಗ್ರ ಸಾಯುವ ಮೊದಲು ತನ್ನ ತಾಯಿಗೆ ವಿಡಿಯೋ ಕಾಲ್ ಮಾಡ್ತಾನಂತೆ. ಆತನ ಹೆಸರು ಅಮೀರ್ ನಜೀರ್ ವಾನಿ, ಭಯೋತ್ಪಾದಕ ಈತ. ಸುಮ್ಮನೆ ಶರಣಾಗಬಿಡು ಅಂತ ಹೇಳಿ ಆತನ ತಾಯಿ ಆತನಿಗೆ ಹೇಳ ಹೇಳ್ತಾಳೆ, ಸುಮ್ಮನೆ ಶರಣಾಗ್ಬಿಡು. ಇವತ್ತು ಬೆಳಗ್ಗೆ ತನ್ನ ತಾಯಿಗೆ ಈತ ವಿಡಿಯೋ ಕಾಲ್ ಮಾಡಿದಂತ ಸಂದರ್ಭದಲ್ಲಿ ಆ ತಾಯಿ ಹೇಳ್ತಾಳೆ, ಸುಮ್ಮನೆ ಶರಣಾಗ್ಬಿಡು. ಎ ಕೆ ಫಾರ್ಟಿ ಸೆವೆನ್ ಗನ್ನ ಕೈಯಲ್ಲಿ ಹಿಡ್ಕೊಂಡೇ ಈತ ವಿಡಿಯೋ ಕಾಲ್ ಮಾಡಿದ್ನಂತೆ. ಎಸ್, ಈ ಫೋಟೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ಭಯೋತ್ಪಾದಕ ಅಮೀರ್ ನಜೀರ್ ವಾನಿ ಈತನೇ ನೋಡಿ ವಿಡಿಯೋ ಕಾಲ್ ಮಾಡಿರೋದು ಆತನ ತಾಯಿಗೆ. ಸಾಯುವ ಮೊದಲು ವಿಡಿಯೋ ಕಾಲ್ ಮಾಡಿರುವಂಥದ್ದನ್ನ ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಅವರ ತಾಯಿಯು ಕೂಡ ಹೇಳ್ತಾರೆ, ಭದ್ರತಾ ಪಡೆಗೆ ಶರಣಾಗ್ಬಿಡು, ಅಟ್ಲೀಸ್ಟ್ ಪ್ರಾಣನಾದ್ರೂ ಉಳಿಸ್ಕೋ ಅಂತ ಹೇಳಿ ಹೇಳ್ತಾರೆ, ಮನವಿ ಮಾಡ್ಕೊಳ್ತಾರೆ, ಪರಿಪರಿಯಾಗಿ ಬೇಡ್ಕೊಳ್ತಾರೆ ಅವನಿಗೆ. ಆದ್ರೆ ಈತ A K forty seven gun ಇದೆ ನನ್ನ ಹತ್ರ, ನಾನು ಅವರನ್ನ ಸಂಹಾರ ಮಾಡ್ತೀನಿ ಅಂತ ಹೇಳಿ ನಿಂತ್ಕೊಂಡಿರ್ತಾನೆ. ಆದ್ರೆ ನಮ್ಮ ಭದ್ರತಾ ಪಡೆ ಸುಮ್ಮನೆ ಬಿಟ್ಟು ಬಿಡುತ್ತಾ? ನಮ್ಮ ಯೋಧರು ಸುಮ್ಮನೆ ಬಿಟ್ಟು ಬಿಡ್ತಾರಾ? ಈತನನ್ನ ಹೊಡೆದು ಹಾಕಿದ್ದಾರೆ. ಈಗ ಹುಡುಕಿ ಹುಡುಕಿ ಸಂಹಾರ ಮಾಡ್ಲಾಗ್ತಾ ಇದೆ. ಡ್ರೋನ್ ಮೂಲಕ ಹುಡುಕಿ ಸಂಹಾರ ಮಾಡಿದ್ದಾರೆ. ಎಸ್ ನಮ್ರತಾ, ಒಂದ್ ಕಡೆ ಈ ಭಯೋತ್ಪಾದಕರು ಇರ್ತಾರಲ್ಲ, ಇವರು ಕಾಡುಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ, ಇನ್ನೊಂದ್ ಕಡೆ ಬಂಕರ್ಗಳಲ್ಲಿ ಇರ್ತಾರೆ, ಯಾರಿಗೂ ಗೊತ್ತಾಗದ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆದ್ರೆ ಇವತ್ತು ಡ್ರೋನ್ ಮುಖೇನ ಹುಡುಕಿ ಇವರನ್ನ ಸಂಹಾರ ಮಾಡುವಂತ ಸಂದರ್ಭದಲ್ಲಿ ಈತ ಏನೋ ವಿಡಿಯೋ ಕಾಲ್ ಮಾಡಿದ್ನಂತೆ ಅವರ ತಾಯಿಗೆ. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ,
ಮೊದಲಿಗೆ ರಾಮ್, ಉಗ್ರಗಾಮಿಗಳಿಗೆ ಯಾವುದೇ ಧರ್ಮ ಇರಲ್ಲ ಅಥವಾ ಯಾವುದೇ ಕುಟುಂಬ ಇರಲ್ಲ ಅಂತಾನೆ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಯಾಕೆ ಅಂತಂದ್ರೆ ಅವರು ಬೇರೆಯವ್ರನ್ನ ಸಾಯಿಸ್ಬೇಕಾದ್ರೆ, ಬೇರೆಯವ್ರನ್ನ ಸರ್ವನಾಶ ಮಾಡಬೇಕಾದ್ರೆ ಬೇರೆಯವರ ಕುಟುಂಬದ ಬಗ್ಗೆ ಅವ್ರಿಗೂ ಮಕ್ಳಿರ್ತಾರೆ, ಅವ್ರಿಗೂ ತಾಯಿ ಇರ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಸೊ ಹೀಗಾಗಿ ಇವರ ವಿರುದ್ಧ ಯಾವುದೇ ಸಿಂಪತಿ ಇಲ್ಲ. ಜೊತೆಗೆ ಇವರು ಒಬ್ಬ ಮನುಷ್ಯ ಅನ್ನೋದಕ್ಕೂ ಅರ್ಹ ಅಲ್ಲ ರಾಮ್. ಸೊ ಇವರು ತಾಯಿಗೆ ಕರೆ ಮಾಡಿದ್ದು ಅಥವಾ ತಾಯಿ ಇವ್ರನ್ನ ಸರೆಂಡರ್ ಆಗು ಅಂತ ಹೇಳಿರ್ತಾರೆ. ಅವರ ತಾಯಿ ಹೇಳಿರೋ ಮಾತು ಕರೆಕ್ಟ್ ಆಗಿದೆ, ನೀನ್ ಸರೆಂಡರ್ ಆಗ್ಬಿಡು ಅಂತ ಹೇಳಿರುವಂತಹ ಒಂದು ಮಾತೇನಿದೆ ಇದನ್ನ ನಾವು ಸ್ವಾಗತಿಸಬಹುದು. ಬಟ್ ಟೆರರಿಸ್ಟ್ಗಳಿಗೆ ಯಾವುದೇ ಫ್ಯಾಮಿಲಿ ಇರೋಲ್ಲ. ಇನ್ನ ಭಾರತ ಯಾವುದೇ ಕಾರಣಕ್ಕೂ ಉಗ್ರಗಾಮಿಗಳನ್ನ ಬಿಡೋ ಮಾತೇ ಇಲ್ಲ ಅಂತ ಈಗಾಗಲೇ ಪಣ ತೊಟ್ಟಾಗಿದೆ. ಇನ್ನ Operation Sindoor ಇನ್ನೂ ಮುಗ್ದಿಲ್ಲ, ಜಾರಿಯಲ್ಲಿದೆ ಅಂತ ಏನು ಅವತ್ತು ಸೇನಾ ಮುಖ್ಯಸ್ಥರು ಒಂದು ಪೋಸ್ಟ್ ಅನ್ನ ಹಾಕಿದ್ರು, ಅದರ ಒಳಾರ್ಥ ಏನು ಅಥವಾ ಮರ್ಮಾರ್ಥ ಏನು ಅನ್ನೋದು ಇವಾಗ ಗೊತ್ತಾಗ್ತಿದೆ. ಪಿಕ್ಚರ್ ಅಭಿ ಬಾಕಿ ಹೇ, ಆಪರೇಷನ್ ಸಿಂಧು ಅಭಿ ತಕ್ ಖತಮ್ ನಹೀ ಹುವಾ ಅನ್ನೋ ಒಂದು ಸ್ಟೇ ಒಂದು ಪೋಸ್ಟ್ ಅನ್ನ ಹಾಕಿದ್ರು. ಅಂದ್ರೆ Operation Sindoor ಜಾರಿಯಲ್ಲಿದೆ, ಇರುತ್ತೆ, ಉಗ್ರಗಾಮಿಗಳು ಸರ್ವನಾಶ ಆಗೋವರೆಗೂ ಇರುತ್ತೆ ಅನ್ನೋ ಒಂದು ಒಳಾರ್ಥವನ್ನ ಈಗ ಅವರು ಪೋಸ್ಟ್ ಇಂದ ನಾವು ಅರ್ಥ ಮಾಡ್ಕೊಬಹುದು. ಜೊತೆಗೆ ಹುಡುಕಿ ಹುಡುಕಿ ಒಬ್ಬೊಬ್ಬ ಟೆರರಿಸ್ಟ್ಗಳನ್ನು ಕೂಡ ಡ್ರೋನ್ ಸಹ ಏನು ಡ್ರೋನ್ಗಳ ಮೂಲಕ ಎಲ್ಲೇ ಬಚ್ಚಿಟ್ಕೊಂಡಿದ್ರು ಬಿಡದೆ ಅವ್ರನ್ನ ಹುಡುಕಿ ಹುಡುಕಿ ಹೊಡಿತಾ ಇದ್ದಾರೆ. ಏನು ಈಗಾಗಲೇ ಅವಂತಿಪುರದಲ್ಲೂ ಕೂಡ ಏನು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಎರಡನೇ ಸುತ್ತಿನ ಎನ್ಕೌಂಟರ್ ಕೂಡ ನಡೀತಿದೆ. ಆಪರೇಷನ್ ನಡಾರ್ ಅನ್ನೋ ಒಂದು ಹೆಸರಲ್ಲಿ ಏನು ಕಾರ್ಯಾಚರಣೆ ಮಾಡ್ತಿದ್ದಾರೆ. ಈಗಾಗಲೇ ಮೂರು ಜನ ಉಗ್ರರನ್ನ ಸರ್ವನಾಶ ಮಾಡಿದ್ದಾರೆ. ಅದೇ ಪೈಕಿ ಒಬ್ಬ ಇವನು ಅಮೀರ್ ಅನ್ನೋನು ಕೂಡ ಏನು ಫೋನ್ ಕರೆಯಲ್ಲಿ ಮಾತಾಡ್ತಾನೆ. ಈ ಒಂದು ಸಂದರ್ಭದಲ್ಲಿ ನಾನು ಈ ರೀತಿಯಾಗಿ ತಗ್ಲಾಕೋತಾ ಇದ್ದೀನಿ, ಈ ರೀತಿ ಸಿಕ್ಕಾಕೊಳ್ತಿದ್ದೀನಿ ಅಂತ ಭಯ ಪಟ್ಕೊಂಡ್ಬಿಟ್ಟಿದ್ದಾನೆ ಅವನು. ಸೇನೆಯಿಂದ, ನಮ್ಮ ಸೇನೆ ಕಾರ್ಯಾಚರಣೆಗೆ ಭಯ ಪಟ್ಬಿಟ್ಟಿದ್ದಾನೆ. ಆಗ ಅವ್ರ ತಾಯಿ ಹೇಳ್ತಾರೆ, ನೀನ್ ಸರೆಂಡರ್ ಆಗ್ಬಿಡು ಅಂತ ಹೇಳ್ತಾರೆ. ಸೊ ಇದೇ ರೀತಿ ಈಗಾಗಲೇ ಉಗ್ರಗಾಮಿಗಳಲ್ಲಿ ಒಂದಷ್ಟು ಜನಕ್ಕೆ ನಡುಕ ಹುಟ್ಟಿದೆ, ನಮ್ಮನ್ನ ಯಾವುದೇ ಕಾರಣಕ್ಕೂ ಸೇನೆ ಬಿಡಲ್ಲ ಅಂತ. ಯಾಕಂದ್ರೆ ಒಂದೆರಡು ದಿನದ ಹಿಂದೆ ನೀವು ನೋಡೋದಾದ್ರೆ ಯಾವ ಮಟ್ಟದಲ್ಲಿ ಉಗ್ರಗಾಮಿಗಳನ್ನ ಸಾಯಿಸಿದ್ರು ಅಂದ್ರೆ ಅವ್ರ ಮುಖ ಕೂಡ ನಮ್ಗೆ ಗುರುತಕ್ಕೆ ಸಿಗ್ಬಾರ್ದು, ಅಷ್ಟು ಒಂದು ಹೀನವಾಗಿ ಅವ್ರನ್ನ ಸಾಯಿಸಿದ್ರು. ಇದರಿಂದ ನಮ್ಮ ಇಪ್ಪತ್ತಾರು ಜನ ಏನ್ ಸತ್ತಿದ್ರಲ್ಲ ಭಾರತದಲ್ಲಿ, ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಕ್ತು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಮ್ಮ ಭಾರತೀಯರು ಕೂಡ ಹೇಳ್ತಾ ಇರುವಂತಹದ್ದು. ಆದ್ರೂ ಉಗ್ರಗಾಮಿಗಳನ್ನ ಬಿಡೋ ಮಾತೇ ಇಲ್ಲ, ಬಿಡ್ಲೇಬಾರ್ದು ಅಂತ ಇಡೀ ವಿಶ್ವಾದ್ಯಂತಲೂ ಕೂಡ ನಮಗ್ ಸಪೋರ್ಟ್ ಸಿಗ್ತಿದ್ದಾರೆ.